ನವಲಗುಂದ ಪಟ್ಟಣದ ಬಸವೇಶ್ವರ ಪ್ಲಾಟ್ ಪುರಸಭೆ 23ನೇ ವಾರ್ಡಿನ ಜೆಡಿಎಸ್ ಅಭ್ಯರ್ಥಿಯಾಗಿದ್ದ ಚಂದ್ರಲೇಖ ಮಳಕಿ ನಿಧನದ ನಂತರ ತೆರವಾಗಿದ್ದ ಸ್ಥಾನಕ್ಕೆ 27/12/2023ರ ಬುಧವಾರ ಉಪಚುನಾವಣೆ ನಡೆದಿತ್ತು. ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಜಯ ಸಾಧಿಸಿದ್ದಾರೆ. ನವಲಗುಂದ ಪುರಸಭೆಯ ವಾರ್ಡ್ ನಂಬರ್ 23ಕ್ಕೆ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ಎಂ ಸುಣಗಾರ 385 ಮತ ಪಡೆದು 221 ಮತಗಳ ಭಾರಿ ಅಂತರದ ಬಹುಮತದಿಂದ ಗೆಲುವನ್ನ ಸಾಧಿಸಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯೊಂದಿಗೆ ಕಣಕ್ಕಿಳಿದಿದ್ದ ಬಿಜೆಪಿ ಅಭ್ಯರ್ಥಿ ಚುಳಚವ್ವ ಯ ಸಂದಿಗೌಡ 164 ಮತ ಪಡೆದು ಸೋಲಿನೊಂದಿಗೆ ಮೈತ್ರಿ ಪಕ್ಷಗಳಿಗೆ ಭಾರಿ ಮುಖಭಂಗವಾಗಿದೆ. ಉಳಿದಂತೆ 7 ಮತಗಳು ನೋಟಾಗಿ ಚಲಾವಣೆಯಾಗಿದೆ. ಫಲಿತಾಂಶ ಬಂದ ತಕ್ಷಣವೇ ಬಣ್ಣ ಎರಚಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಲಾಯಿತು. ಈ ವೇಳೆ ಶಾಸಕ ಎನ್ಎಚ್ ಕೋನಾರೆಡ್ಡಿ, ವರ್ಧಮಾನ ಹಿರೇಗೌಡ್ರ, ಉಸ್ಮಾನ್ ಬಬರ್ಚಿ, ಪ್ರಕಾಶ್ ಶಿಗ್ಲಿ, ಮಂಜುನಾಥ ಜಾಧವ್, ಆನಂದ ಹವಳಕೋಡ ಹಾಗೂ ನೂರಾರು ಕಾರ್ಯಕರ್ತರು ಹಾಜರಿದ್ದರು. Rajyasabha Shirakol, NKS TV4, Navalgund.
ಭೂಮಿ ಪೂಜೆ, ಒಂದು 50 ಕಟ್ಟಡ ಉದ್ಘಾಟನೆ ನಾ ಮಾಡಿದ ಬಿಲ್ಡಿಂಗ್ ಅವ್ರು ಯಾರು ಉದ್ಘಾಟನೆ ಮಾಡಿಲ್ಲ. ಆದ್ರೆ ಇವತ್ತು ಅವನ್ನೆಲ್ಲ ಉದ್ಘಾಟನೆ ಮಾಡ್ತಕ್ಕಂಥದ್ದು ಮಾಡಲ್ ಹೈಸ್ಕೂಲ್ ಗ್ರೌಂಡಲ್ಲಿ ಮಾಡ್ತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ದೆ. ಇವತ್ತು ಈ ಚುನಾವಣೆ ಬಗ್ಗೆ ನಾವು ಯಾರು ವಿರೋಧ ಪಕ್ಷ ಟೀಕೆ ಮಾಡೋದೇ ಬೇಡ. ನಾವು ಗೊತ್ತು ವಿಧಾನಸಭಾ ಕ್ಷೇತ್ರ ಬಂದು ಇಟ್ಕೊಳ್ಳಿ, ನಾನು ಜನರ ಪರವಾಗಿ ಎತ್ತಿದ್ದಲ್ಲ, ನನ್ನ ಪರವಾಗಿ 100% ಇರ್ತಾರೆ. ನಾ ಏನ್ ಬೇಕಾದ್ರೆ ಹೇಳಿ, ನಾ ಇನ್ನೊಬ್ಬರ ಬಗ್ಗೆ ಟೀಕೆ ಹೇಳೋದಿಲ್ಲ. ಕೆಲವು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ನಮ್ಮ ಹತ್ರ ಇರಬಾರ್ದು, ಬಹಳ ಸ್ವಚ್ಛ ಮನಸ್ಸಲ್ಲೇ ಇರ್ಬೇಕು ನಾವು. ಅಂದಾಗ ಮಾತ್ರ ಪಕ್ಷ. ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಅದನ್ನ ಉಪಯೋಗ ಮಾಡಕ್ಕೆ ವಿರೋಧ ಪಕ್ಷದವ್ರು ತಯಾರಾಗ್ತಾರೆ. ಇವತ್ತ ಸಹೋದರಿ ಅನ್ನಪೂರ್ಣ ಮಂಜುನಾಥ್ ಸುಣಗಾರ್ ಅವರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗೆಲುವಾಗಿದೆ ಅದ್ರ ಕಾರಣ ಏನು? ಬಸವೇಶ್ವರ ನಗರದಾಗ ಮೊಣಕಾಲು ಮಟ್ಟ ಅಡ್ಡಾಡಕ್ ಬರ್ತಿದ್ದಿಲ್ಲ. ಡಬಲ್ ರಸ್ತೆ ಮಾಡಿದಂತ ಇತಿಹಾಸ. ಆ ಓಣಿ ತುಂಬಾ ಕಾಂಕ್ರೀಟ್ ಹಾಕಿದ್ವಿ, ಹಕ್ಕುಪತ್ರ ಕೊಟ್ಟಿರ್ಲಿಲ್ಲ, ಆಮೇಲೆ ಖುಲಾಸೆ ಮಾಡಿರ್ಲಿಲ್ಲ, ನೂರಾರು ಸಮಸ್ಯೆಗಳನ್ನು ಬಗೆಹರಿಸಿದ್ವಿ ಅಂತ ಹೇಳಿ ಇಡೀ ಜನ 5 ಗ್ಯಾರಂಟಿಗಳನ್ನ ನಮ್ ತಗೊಂಡವ್ರು. ಇವತ್ತು ಏನ್ ಬೇಕಾದಿರ್ಲಿ, ಕಾಂಗ್ರೆಸ್ ಪಕ್ಷ ಇದ್ರೆ ಮಾತ್ರ ಇಂಥ ಬಡವರು ಸಹಾಯ ಆಗತ್ತೆ. ಕೆಲವು ಮಂದಿ ಅಲ್ಲಿರ್ತಕ್ಕಂಥ ಇಬ್ಬರು ನಮ್ಮ ಸದಸ್ಯರು, ಮಂಜು ಜಾಧವ್, ಆಮೇಲೆ ನಮ್ಮ.